ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಕೊಟ್ಟಿದ್ದು, ಆ ಹಕ್ಕು ಬಿಡುಗಡೆ ಪತ್ರವನ್ನು ಮಾಡ್ಕೊಂಡ್ಮೇಲೆ ಅದನ್ನು ಯಾವ ರೀತಿಯಾಗಿ ರೆಸ್ಟೋರೇಷನ್ ಮಾಡ್ಕೋಬೋದು, ಹೇಗೆ ಕ್ಯಾನ್ಸಲ್ ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ಕೊಟ್ಟಿರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಯಾವುದೋ ಒಂದು ಪ್ರಾಪರ್ಟಿಯಲ್ಲಿ ಒಂದು ಹಕ್ಕನ್ನು ಹೊಂದಿರ್ತೀರಿ. ಆ ಹಕ್ಕನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಬೇರೆ ವ್ಯಕ್ತಿಗೆ ಆ ಹಕ್ಕನ್ನು ಹೋಗಬೇಕು ಅನ್ನೋದಾದರೆ, ಅಥವಾ ಆ ಹಕ್ಕನ್ನು ನೀವು ನಿವೃತ್ತಿ ಪಡ್ಕೋತಾ ಇದ್ದೀರಿ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಒಂದು ಹಕ್ಕು ಬಿಡುಗಡೆ ಪತ್ರನ ಮಾಡಿರ್ತೀರಿ ಸ್ನೇಹಿತರೆ. ಈ ಎಕ್ಸಾಂಪಲ್, ಇದು ನನಗೆ ಸೇರಿದಂಥ ವಸ್ತು ಆಗಿದ್ದು, ಈ ವಸ್ತು ನನಗೆ ಬೇಡ, ಇನ್ನು ಮುಂದೆ ನನಗೆ ಇದರ ಅವಶ್ಯಕತೆ ಇಲ್ಲ, ಇದರಲ್ಲಿರೋ ಸಂಪೂರ್ಣ ಹಕ್ಕನ್ನು ಇನ್ನೊಬ್ಬ ವ್ಯಕ್ತಿಗೆ ಅಥವಾ ನಿಮ್ಮ ಅಣ್ಣಂಗೋ ತಮ್ಮಂಗೋ ಇನ್ನೊಬ್ಬ ವ್ಯಕ್ತಿಗೆ ನಾನು ಅದನ್ನು ಬಿಡುಗಡೆ ಮಾಡ್ಕೊಬಿಡ್ತಾ ಇದ್ದೀನಿ, ರಿಲೀಸ್ ಡೀಡ್ ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿ ಇನ್ನು ಮುಂದೆ ಈ ವಸ್ತುಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಈ ಪ್ರಾಪರ್ಟಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಒಂದು ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಕೊಟ್ಟಿರ್ತಾರೆ ಸ್ನೇಹಿತರೆ. ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಕೊಟ್ಟ ನಂತರದಲ್ಲಿ ಸುಮಾರು ವರ್ಷ, ಒಂದು ವರ್ಷನೋ 2 ವರ್ಷನೋ 3 ವರ್ಷನೋ ಕಳೆದೋಗ್ಬಿಟ್ಟಿರುತ್ತೆ. ನಂತರದಲ್ಲಿ ನಿಮಗೆ ಆ ಆಸ್ತಿಗೆ ಸಂಬಂಧಪಟ್ಟಂತೆ ಒಲವು ಬಂದಿರುತ್ತೆ. ಆ ಆಸ್ತಿಯಲ್ಲಿ ನನಗೂ ಸಹ ರೈಟ್ಸ್ ಬೇಕು, ನನಗೂ ಸಹ ಹಕ್ಕು ಬೇಕು ಅಂತೇಳಿ ಆ ಆಸ್ತಿಗೆ ಮೇಲೆ ನಿಮಗೂ ಸಹ ಒಲವು ಬಂದಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಯಾವುದೇ ಪತ್ರಗಳನ್ನು ನೀವು ಮಾಡಿಕೊಟ್ರೆ, ಸೇಲ್ ಡೀಡ್ ಆಗಿರ್ಬೋದು ಅಥವಾ ಪಾರ್ಟಿಷನ್ ಡೀಡ್ ಆಗಿರ್ಬೋದು ಅಥವಾ ಇನ್ನಿತರ ಡೀಡ್ಗಳು ಯಾವುದೇ ಮಾಡಿಕೊಟ್ರೂ ಸಹ ಅದನ್ನು ನೀವು ಕ್ಯಾನ್ಸಲೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟ್ರೇಷನ್ ಆಗಿದ್ದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಪ್ಲಿಕೇಶನನ್ನು ಹಾಕಿ ಒಂದು ಕ್ಯಾನ್ಸಲೇಷನ್ ಡೀಡನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಇದರಲ್ಲೂ ಸಹ ಒಂದು ರಿಲೀಸ್ ಡೀಡನ್ನು ಮಾಡಿಕೊಟ್ಟಿದ್ದೀರಾ ಅಂದ್ಕೊಳ್ಳಿ. ರಿಲೀಸ್ ಡೀಡನ್ನು ಮಾಡಿಕೊಟ್ಟಿದ್ದ ಸಂದರ್ಭದಲ್ಲಿ ನಂತರ ದಿನಗಳಲ್ಲಿ ಆ ಪ್ರಾಪರ್ಟಿಲಿ ನನಗೂ ಸಹ ಹಕ್ಕು ಬೇಕು ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಆ ಹಕ್ಕನ್ನು ಪುನರ್ ಸ್ಥಾಪಿಸಲು ನೀವು ಒಂದು ರಿಲೀಸ್ ಡೀಡನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ರಿಲೀಸ್ ಡೀಡ್, ಕ್ಯಾನ್ಸಲೇಷನ್ ಡೀಡ್ ಮಾಡ್ಕೋಬೇಕಾಗತ್ತೆ. ಕ್ಯಾನ್ಸಲೇಷನ್ ಡೀಡ್ ಮಾಡಿಕೊಟ್ಟ ನಂತರದಲ್ಲಿ ಯಾರ ಹೆಸರಿಗೆ ನೀವು ಹಕ್ಕು ಬಿಡುಗಡೆ ಪತ್ರನ ಮಾಡಿಕೊಟ್ಟಿರ್ತೀರೋ ಆ ವ್ಯಕ್ತಿಯನ್ನು ಕರೆಸಿ ನೀವು ಸಹ ಸಬ್ ರಿಜಿಸ್ಟರ್ ಆಫೀಸರ್ ಮುಂದೆ ಬಂದು ಏನು ಹಕ್ಕು ಬಿಡುಗಡೆ ಪತ್ರನ ಮಾಡಿಕೊಟ್ಟಿದ್ದೀರೋ ಅದನ್ನು ರದ್ದತಿ ಪತ್ರನ ಮಾಡಬೇಕಾಗತ್ತೆ. ಹಕ್ಕು ಬಿಡುಗಡೆ ಪತ್ರನ ರದ್ದತಿ ಪತ್ರವನ್ನು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಏನು ಹಕ್ಕನ್ನು ಕಳ್ಕೊಬಿಟ್ಟಿರ್ತೀರೋ, ಯಾವ ಆಸ್ತಿಗೆ ಸಂಬಂಧಿಸಿದಂತೆ ನೀವು ಒಂದು ಹಕ್ಕನ್ನು ಕಳ್ಕೊಂಡಿರ್ತೀರೋ ಆ ಹಕ್ಕಿಗೆ ಮತ್ತೆ ನೀವು ಹೋದಂಗೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಕೊಂಡ್ಮೇಲೆ ನೀವು ಅದನ್ನು ರದ್ದತಿ ಪತ್ರನ ಮಾಡಿಸ್ಕೊಂಡ್ರೆ ಮಾತ್ರವೇ ಮತ್ತೆ ನಿಮಗೆ ಆ ಆಸ್ತಿಯ ಮೇಲೆ ಹಕ್ಕು ಬರೋ ಸ್ನೇಹಿತರೆ. ಆದರೆ ಒಂದು ಸಲ ಹಕ್ಕು ಬಿಡುಗಡೆ ಪತ್ರ ಮಾಡಿಸ್ಕೊಂಡವರು ಯಾವುದೇ ಕಾರಣಕ್ಕೂ ಬಪ್ಪ, ನಾನು ನಿಮ್ಮ ಹಕ್ಕನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿ ಕೊಡೋದಿಲ್ಲ. ಹಾಗಾಗಿ ಒಂದು ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಬೇಕಾದ್ರೆ 100 ಸಲ ಯೋಚನೆ ಮಾಡಿ ಆಮೇಲೆ ರಿಲೀಸ್ ಡೇಟ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸಲ ಹಕ್ಕನ್ನು ಕಳ್ಕೊಬಿಟ್ರೆ ಮತ್ತೆ ಅದು ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಯಾರು ಹಕ್ಕು ಬಿಡುಗಡೆ ಪತ್ರನ ಮಾಡಿಸ್ಕೊಂಡಿರ್ತಾರೋ ಅವ್ರು ಯಾವುದೇ ಕಾರಣಕ್ಕೂ ನಿಮಗೆ ಒಪ್ಪಿ ಮತ್ತೆ ರದ್ದತಿ ಪತ್ರನ ಮಾಡಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದು ಹಕ್ಕು ಬಿಡುಗಡೆ ಪತ್ರವನ್ನು ಮಾಡಿಸ್ಕೋಬೇಕಾದ್ರೆ 100 ಸಲ ಯೋಚನೆ ಮಾಡಿ ನಂತರದಲ್ಲಿ ನೀವು ಹಕ್ಕು ಬಿಡುಗಡೆ ಪತ್ರ ಮಾಡಿಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.